You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಈ ವ್ಲಾಗ್ ಬಂದು ಗಣೇಶ ಹಬ್ಬದ ದಿನದ ವ್ಲಾಗ್ ನೋಡ್ರಿ. ಫಸ್ಟ್ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗಣೇಶ ಹಬ್ಬ ಆಗಿ ಒಂದು ವಾರ ಆಯಿತು ಆಲ್ರೆಡಿ. ನಾನು ಇವಾಗ ಅಪ್ಲೋಡ್ ಮಾಡಕತ್ತೀನಿ ನೋಡ್ರಿ. ನಮ್ಮ ಮನ್ಯಾಗೆ ನಾನು ಇಲ್ಲಿ ಗಣೇಶ ಕೂರ್ಸಲ್ಲ, ನಮ್ಮೂರಾಗ ನಮ್ಮ ಅತ್ತಿ ಮಾವ ತೊಗೊಂಡು ಬರ್ತಾರೋ. ನಾನು ಬರೀ ಮನ್ಯಾಗೇನು ಗಣೇಶಂದ ವಿಗ್ರಹ ಐತಲ್ಲ, ಅದಕ್ಕೆ ಪೂಜೆ ಮಾಡಿರ್ತೇನಷ್ಟೆ. ಬೆಳಗ್ಗೆನ ಎಲ್ಲ ಪೂಜೆಗೆ ಸ್ಟಾರ್ಟ್ ಮಾಡ್ಕೊಂಡಿದ್ನಿ. ಹಿಂದಿನ ದಿವಸ ಎಲ್ಲ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿರೋದ್ರಿಂದ ಬೆಳಗ್ಗೆ ಏನು ಅಷ್ಟೊಂದು ಕೆಲಸ ಇರಲಿಲ್ಲ. ಬೇಗ ಎದ್ದು ಬಾಗ್ಲ ಕಸ ಎಲ್ಲ ಗುಡಿಸಿ ರಂಗೋಲಿ ಹಾಕೀನಿ. ಕಲರ್ ರಂಗೋಲಿ ಹಾಕ್ಬೇಕನ್ನಿ, ಆದ್ರೆ ನಾನು ಬೆಳಗ್ಗೆ ಎದ್ದು ತೊಳೆದಿದ್ನಲ್ಲ, ಅದು ಕಲರ್ ರಂಗೋಲಿ ಅಷ್ಟೊಂದು ನೀಟಾಗಿ ಕೂರಂಗಿಲ್ಲ ಅಂತೇಳಿ ಬರೀ ವೈಟ್ ರಂಗೋಲಿ ಒಳಗನ ರಂಗೋಲಿ ಬಿಟ್ಟು ಮನೆಯೆಲ್ಲ ಕಸ ಗುಡಿಸಿ ಒರೆಸಿ, ಆಮೇಲೆ ಸಾನ್ವಿಗೇನು ಸ್ನಾನ ಮಾಡಿಸಿ ನಾನು ಇಲ್ಲಿ ನಮ್ಮ ಮನೆ ಹತ್ರ ಗಣೇಶ ಕೂರಿಸ್ತಾರೋ ಅಲ್ಲಿ ಕಳಿಸಿದ್ನಿ. ನನಗೆ ಪೂಜೆ ಇತ್ತಲ್ಲ, ಹಾಗಾಗಿ ನಾನು ಹೋಗಿರಲಿಲ್ಲ. ಪೂಜೆ ಮಾಡೋಕೆ ಸ್ವಲ್ಪ ಟೈಮ್ ಹಿಡಿತೈತಿ, ಅದಕ್ಕಾಗಿ ನಾನು ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಕೆಲಸನ ಶುರು ಮಾಡ್ಕೊಂಡಿದ್ನಿ. ಹಿಂದಿನ ದಿವಸ ನಾನು ಮಾಲಿ ಮಾಡ್ಬೇಕಂತಂದ್ರೆ ನಮ್ಮ ಮನೆಯವರು ಸ್ವಲ್ಪ ಲೇಟಾಗೆಲ್ಲ <clears throat> ಇವನದು ಹೂವದು ತೊಗೊಂಡು ಬಂದಿದ್ರಲ್ಲ, ಅದಕ್ಕಾಗಿ ನಾನು ಬೆಳಗ್ಗೆನ ಮಾಡ್ಕೊಂಡ್ರಾಯ್ತು, ಹೆಂಗೋ ದೇವ್ರ ಮನೆ ಕ್ಲೀನ್ ಮಾಡಿದೆನ ಅಂಥೇಳಿ ನಾನು ಹೂವೆಲ್ಲ ಹಂಗೆ ಫ್ರಿಜ್ ಒಳಗೆ ಇಟ್ಬಿಟ್ಟಿದ್ನಿ. ಸೇವಂತಿಗೆ ಆಮೇಲೆ ರೋಸು ಮಲ್ಲಿಗೆ ಹೂ ತೊಗೊಂಡು ಬಂದಿದ್ದರು. ಮಲ್ಲಿಗೆ ಹೂ ಅಂತೂ ರೆಡಿ ಇದ್ದಿದ್ದನೇ ಇತ್ತು, ಇನ್ನು ಸೇವಂತಿಗೆ ರೋಸ್ ಅಷ್ಟೇ ಮಾಡಬೇಕಿತ್ತು. ಮತ್ತು ಗಣೇಶಂಗೆ ಹಾಕಕ್ಕೆ ನೋಡ್ರಿ ನಾನು ಕಡ್ಲೆಕಾಳು ಹಾರ ಮಾಡಕತ್ತಿದ್ನಿ. ರಾತ್ರಿ ನಾನು ಹೆಂಗೋ ಗುಗ್ಗರಿ ಮಾಡಕ್ಕಂತೇಳಿ ಕಡ್ಲೆಕಾಳು ನೆನೆಸಿಟ್ಟಿದ್ನಲ್ಲ, ಅದ್ರೊಳಗನ ನೋಡ್ರಿ 21 ಕಡಲೆಕಾಳು ತೊಗೊಂಡು ಸಣ್ಣದ ಒಂದು ಹಾರ ಮಾಡಿದನಿ. 21 ಕಡಲೆಕಾಳನ್ನ ನೆನೆಸಿ ನಾವು ಈ ರೀತಿ ಹಾರ ಮಾಡಿ, ಬರೀ ಗಣೇಶ ಹಬ್ಬ ಇದ್ದಾಗಷ್ಟೇ ಅಲ್ಲ, ಪ್ರತಿ ಬುಧವಾರಕ್ಕೊಂದ್ಸರಿ ನಾವು ಗಣೇಶನ ವಿಗ್ರಹಕ್ಕೆ ಹಾಕಿದ್ದೀವಿ ಅಂತಂದ್ರೆ ಬಹಳ ಒಳ್ಳೆಯ ಫಲ ಸಿಗ್ತದೆ ಅಂತ ಹೇಳ್ಬೋದು. ಗಣೇಶನ ವಾರ ಬಂದು ಬುಧವಾರ ಅಂತ ಹೇಳ್ತಾರೆ. ಈ ಸರಿ ಗಣೇಶ ಹಬ್ಬ ನೋಡ್ರಿ ಬುಧವಾರನ ಬಂದತಿ. ಹಾಗಾಗಿ ನಾನು ಕಡಲೆಕಾಳು ಹಾರನ ಮಾಡಿ ಗಣೇಶನಿಗೆ ಹಾಕೀನಿ. ಒಂದು ಸ್ವಲ್ಪ ಪೂಜೆ ಮಾಡೀನಿ. ಸಾನ್ವಿ ಮೇಲ್ಗಡೆ ಹೋಗಿದ್ಲಲ್ಲ, ಆಕಿ ಕರ್ಯಾಕೆ ಬಂದ್ಲು, ನೋಡಮ್ಮ ಸ್ನಿಗ್ಧ ನಾನು ರೆಡಿಯಾಗಿದ್ದೀವಿ ಬಾ ಹೊಂಟೇವು ನಾವಲ್ಲಿ ಅಂತೇಳಿ. ಮತ್ತೆ ಎದ್ದೋಗಿ ಅವ್ರಿಗೆ ಹೋಗಿ ಸ್ವಲ್ಪ ಅವ್ರಿಗೆ ಫೋಟೋಸ್ ಎಲ್ಲ ತೆಗೆದು ಮತ್ತೆ ವಾಪಸ್ ಬಂದೆ ನಾನು. ಸೇವಂತಿಗೆ ಹೂವು ಮತ್ತು ರೋಸು ಎರಡನ್ನೂ ಮಾಲಿ ಮಾಡ್ಕೊಂಡು ಕಡ್ಲೆಕಾಳ್ದು ಮಾಡಿ ರೆಡಿ ಇಟ್ಕೊಂಡಿದ್ನಿ. ಫಸ್ಟ್ ದೇವ್ರಿಗೆಲ್ಲನೂ ಹೂವು ಏರಿಸಿ ಇವಾಗ ರಾಯರ ಫೋಟೋಕ್ಕೆ ಹೂವು ಹಾಕಾಕತ್ತೇನೆ ನೋಡ್ರಿ. ಇವತ್ತು ಮಧ್ಯಾಹ್ನ ಊಟಕ್ಕೆ ನಾನು ಮೋದಕ ಮಾಡ್ಬೇಕಂತ ಅಂದ್ಕೊಂಡಿದ್ನಿ. ಲಾಸ್ಟ್ ಇಯರ ಅಕ್ಕಿ ಹಿಟ್ಟಲ್ಲೇ ಮಾಡ್ತಾರಲ್ಲ, ಸ್ಟೀಮ್ ಮಾಡಿದ್ದು ಮೋದಕ, ಅವ್ನು ಮಾಡಿದ್ನಿ. ಈ ಸರಿ ಕರ್ದಿರೋ ಮೋದಕ ಮಾಡ್ಬೇಕಂತೇಳಿ ಅಂದ್ಕೊಂಡಿದ್ನಿ. ಒಂದು ಸರಿನೂ ನಾನು ಟ್ರೈ ಮಾಡಿಲ್ಲ, ಇವತ್ತು ಮಾಡಿರಾತಂತ ಅಂದ್ಕೊಂಡಿದ್ನಿ. ಆಮೇಲೆ ಚಿತ್ರಾನ್ನ, ಕಡ್ಲೆಕಾಳು ಉಸಳಿ ಇಷ್ಟ ಮಾಡಕತ್ತಿದ್ದು ನೋಡ್ರಿ ನಾನು. ಯಾಕಂತಂದ್ರೆ ನಮ್ಮ ಮನೆಯವರು ಅವ್ರ ಕೆಲ್ಸಕ್ಕೆ ಹೋಗ್ತಾರಲ್ಲ ಸೈಟಲ್ಲಿ, ಅಲ್ಲೂ ಗಣೇಶ ಕೂರಿಸ್ತಾರೋ, ಪ್ರಸಾದ ಎಲ್ಲ ಇರ್ತೈತಿ. ನಾನು ಮಧ್ಯಾಹ್ನ ಬಂದ್ರೆ ಬರ್ತಾನೆ, ಬರಲಿಲ್ಲ ಅಂದ್ರೆ ಇಲ್ಲ ಅಂತ ಹೇಳಿದರು. ಹಾಗಾಗಿ ಊಟದ ಅಷ್ಟೊಂದು ಏನು ಕೆಲಸ ಇರಲಿಲ್ಲ. ಬೆಳಗ್ಗೆನ ಶಾವಿಗೆ ಉಪ್ಪಿಟ್ಟೆಲ್ಲ ಮಾಡಿಬಿಟ್ಟಿದ್ದು ನಾನು. ನಾಷ್ಟ ಮಾಡಿನ ಈ ಕಡೆ ಕೆಲಸ ದೇವ್ರ ಮನೆದು ಕೆಲಸನ ಶುರು ಮಾಡ್ಕೊಂಡಿದ್ನಿ. ಯಾಕಂದ್ರೆ ನಾಷ್ಟಕ್ಕೆ ಮತ್ತೆ ಲೇಟಾಗಿಬಿಡ್ತದೆ ಅಂತೇಳಿ ಪೂಜೆ ಎಲ್ಲ ಮಾಡಿ ಮುಗ್ಸಿನಿ ನೋಡ್ರಿ. ಈಗ ಹೂವು ಹಾಕಿ ಅರಿಶಿನ ಕುಂಕುಮ, ಆಮೇಲೆ ಧೂಪ, ಗಂಧದ ಕಡ್ಡಿ, ಕರ್ಪೂರ ಎಲ್ಲನೂ ಬೆಳಗಿ ಪೂಜೆ ಮಾಡೀನಿ. ಹಂಗೆ ಗಣೇಶಂಗೆ ಕಡ್ಲೆಕಾಳು ಹಾರ ಹಾಕಿ ಗರ್ಕೆನೂ ಕಿತ್ಕೊಂಡು ಬಂದಿದ್ನಿ 21 ನೋಡ್ರಿ. ಅಲ್ಲಿ ಗರ್ಕೆನೂ ಇಟ್ಟು ಪೂಜೆನ ಮಾಡಿದ್ದೀನಿ. ಪೂಜೆ ಎಲ್ಲ ಮುಗೀತು ನೋಡ್ರಿ. ಈಗ ನಿಮ್ಮ ಮನ್ಯಾಗ ನೀವೆಲ್ಲ ಯಾವ ರೀತಿ ಗಣೇಶ ಹಬ್ಬ ಸೆಲೆಬ್ರೇಟ್ ಮಾಡೀರಿ ಅಂತೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಹಂಗೆ ಪೂಜೆ ಕೆಲಸ ಎಲ್ಲ ಮುಗಿಸಿ ಇವಾಗ ನಾನು ನಾಷ್ಟ ಮಾಡಿರಾತಂತೇಳಿ ಬಂದು ನೋಡ್ರಿ. ನಾಷ್ಟ ಅಂತೂ ರೆಡಿನೇ ಇತ್ತು. ಇನ್ನು ನಾಷ್ಟ ಮಾಡಿ ಹಂಗೆ ಬೇಗ ಬೇಗ ಅಡುಗೆ ಕೆಲಸನೂ ಶುರು ಮಾಡಬೇಕಿತ್ತು. ಯಾಕಂದ್ರೆ ಆಲ್ರೆಡಿ ಲೇಟ್ ಆಗಿಬಿಟ್ಟಿತ್ತು, ಮತ್ತು ನೈವೇದ್ಯನೂ ಲೇಟ್ ಆಗ್ತದಂತೇಳಿ ನಾನು ನಾಷ್ಟ ಮಾಡ್ಕೊಂಡಕ್ಕೆ ಒಂದು ಕಡೆ ಕಡಲೆಕಾಳು ರಾತ್ರಿ ನಾನು ನೆನೆಸಿಟ್ಟಿದ್ನಲ್ಲ ಅವ್ನು ಕೂಗ್ಸಾಕಿಟ್ನಿ. ಆಮೇಲೆ ಒಂದು ಕಡೆ ಅನ್ನಕ್ಕಿಟ್ಟಿದ್ನಿ, ಈ ಕಡೆ ಕಡಲೆಕಾಳೆಲ್ಲ ಕೂಗಿದ್ದು ನೋಡ್ರಿ. ನಾನು ಎರಡೇ ವಿಷಲ್ ಕೂಗಿಸ್ಕೊಂಡಿದ್ನಿ. ರಾತ್ರಿ ನಾನು ನೆನೆಸಿರೋದ್ರಿಂದ ಅವು ಜಾಸ್ತಿ ಏನು ಕುದಿಸೋದು ಅವಶ್ಯಕತೆ ಇರೋದಿಲ್ಲ. ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಕರೆಕ್ಟಾಗಿ ಬೆಂದ್ಬಿಡ್ತಾವೆ. ಇದಕ್ಕೆ ಸ್ವಲ್ಪ ಆಮೇಲೆ ಒಗ್ಗರಣೆ ಹಾಕಿದ್ರೆ ಆಯಿತು. ಮತ್ತು ಚಿತ್ರಾನ್ನ ಮಾಡಕತ್ತಿದ್ನಿ. ಅನ್ನಕ್ಕೂ ಇಟ್ಟಿದ್ನೆಲ್ಲ, ಅನ್ನನೂ ಆಗಕತ್ತಿತ್ತು. ಈ ಕಡೆ ಮೋದಕ ಮಾಡೋಕೆ ಹಿಟ್ಟು ಕಲಸಿಡಾಕತ್ತಿದ್ದು ನೋಡ್ರಿ ನಾನು. ಫಸ್ಟ ಒಂದು ಬೌಲಿಗೆ ನಾನು ಚಿರೋಟಿ ರವೆ ಮತ್ತು ಮೈದಾ ಹಿಟ್ಟು ಹಾಕ್ಕೊಳಕತ್ತೀನಿ. ನೀವು ಚಿರೋಟಿ ರವೆ ಮೈದಾ ಹಿಟ್ಟು ಯೂಸ್ ಮಾಡೋಂಗಿಲ್ಲ ಅಂತಂದ್ರೆ ಗೋಧಿ ಹಿಟ್ಟಲೇನು ಮಾಡ್ತಾರೆ ಇದನ್ನು. ಗೋಧಿ ಹಿಟ್ಟನ್ನು ಉಪಯೋಗಿಸ್ಕೊಂಡು ಮಾಡ್ಬೋದು. ಆದರೆ ಗಣೇಶಂಗೆ ಕರ್ದಿರೋ ಮೋದಕ್ಕಿಂತ ಸ್ಟೀಮ್ ಮಾಡ್ತಾರಲ್ಲ ಮೋದಕ, ಅದನ್ನು ನೈವೇದ್ಯ ಮಾಡ್ರೆ ಒಳ್ಳೇದು ಅಂತ ಹೇಳ್ತಾರೆ. ಆದ್ರೆ ನಾನು ಲಾಸ್ಟ್ ಇಯರ್ ಮಾಡಿದ್ನಿ, ಈ ಸರಿ ಈ ಥರ ಮಾಡೋನು ನೋಡೋಣ ಚಲೋ ಆಗ್ತಾವೋ ಇಲ್ಲ ಅಂಥೇಳಿ ಟ್ರೈ ಮಾಡಕತ್ತಿದ್ನಿ. ಆದ್ರೆ ಚಲೋ ಬಂದು ನೋಡ್ರಿ ಮೋದಕ, ಇಷ್ಟ ಅದು ಎಲ್ರಿಗೂ ನಮ್ಮ ಮನೆಯೊಳಗೆ. ನಮ್ಮ ಮನೆಯವ್ರ ಇದು ಮೋದಕ ಒಳಗಡೆ ನಾವು ಸ್ಟಫಿಂಗ್ ಮಾಡ್ತೀವಲ್ಲ, ಅದಂತೂ ಸಿಕ್ಕಾಪಟ್ಟೆ ಇಷ್ಟಪಟ್ಟರು. ಅವ್ರು ಕೇಳತ್ತಿದ್ರು ಬರೀ ಗಣೇಶ ಹಬ್ಬದಾಗ ಅಷ್ಟೇ ಮಾಡ್ಬೇಕನ್ನ, ಇದನ್ನು ಬೇರೆ ಟೈಮ್ನಾಗ ಮಾಡ್ರೆ ನಡೀತಿಲ್ಲನ ಅಂತೇಳಿ. ಹಾಗೇನಿಲ್ಲ ಅಂತಾನೆ. ಅದಕ್ಕೆ ನಮ್ಮ ಮನೆಯವರು ಅದಕ್ಕೆ ಕೊಬ್ಬರಿದೇನು ಒಳಗಡೆ ಫಿಲ್ಲಿಂಗ್ ಮಾಡಿದ್ದೀವಲ್ಲ ಅದನ್ನು ಆ ಥರ ಮಾಡಿಡು, ಚಲೋ ಐತೆ ನೋಡಿ ತಿನ್ನಕ್ಕೆ ಅಂತ ಹೇಳಕತ್ತಿದ್ರು. ನಾನು ಬರ್ಫಿ ಥರ ಇನ್ನೊಂದು ಸರಿ ಅದು ಸ್ಟಫಿಂಗ್ ಬರೀ ಏನು ಮಾಡಿದ್ನಲ್ಲ ನಾನು ಅದನ್ನಷ್ಟೇ ಬರ್ಫಿ ಥರ ಮಾಡಿ ಇಡ್ಬೇಕಂತ ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ಅದೇನು ಹಾಳಾಗಂಗಿಲ್ಲ. ಅದಕ್ಕಾಗಿ ಚಿರೋಟಿ ರವೆ, ಮೈದಾ ಹಿಟ್ಟು, ಒಂಚೂರು ಉಪ್ಪು ಹಾಕಿ ಆಮೇಲೆ ಒಂಚೂರು ಕಾಯಿಸಿದ ಎಣ್ಣೆ ಹಾಕಿದ್ದೀನಿ. ನಾವು ಪುರಿ ಹಿಟ್ಟು ಹೆಂಗೆ ನಾದ್ಕೋತೀವಲ್ಲ ಹಂಗೆ ಸೇಮ ನಾದ್ಕೊಳ್ಳೋದು. ನಾನು ಒಂದು ಸ್ವಲ್ಪನೂ ನಾದ್ಕೊಳಕತ್ತೀನಿ ನೋಡ್ರಿ, ಇಲ್ಲ ಜಾಸ್ತಿ ಏನು ನಾದ್ಕೊಳಕತ್ತಿಲ್ಲ. ದೇವ್ರಿಗೆ ಒಂದಷ್ಟು ನಮಗೊಂದೆರಡು ತಿನ್ನೋಕ್ಕಾದ್ರೆ ಸಾಕಂತೇಳಿ ಒಂದು ಸ್ವಲ್ಪನ ನಾನು ನಾದ್ಕೊಂಡಿದ್ನಿ. ನಾದಿ ಇದನ್ನು ನೆನೆಯಕ್ಕೆ ಬಿಡಾಕತ್ತೀನಿ. ಒಂದು 10ರಿಂದ 15 ನಿಮಿಷ ನೆನಿಬೇಕಿದು, ರವೆ ಹಾಕಿ ನಾದಿರ್ತವಲ್ಲ ಹಾಗಾಗಿ ಇದನ್ನು ನೆನ್ಸಾಕಿಟ್ಟು ಈ ಕಡೆ ನಾನು ಇದನ್ನು ಕೊಬ್ಬರಿದು ಸ್ಟಫಿಂಗ್ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಫಸ್ಟ್ ಒಂದು ಬಾಳ್ಗಿಗೆ ನಾನು 1 ಕಪ್ಪಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂಚೂರು ನೀರು ಹಾಕ್ಕೊಂಡು ನಾವು ಇದನ್ನು ಕುದಿಸ್ಕೋಬೇಕು. ಇದು ಪಾಕ ಥರ ಆಗಬೇಕು, ಜಾಸ್ತಿ ಹೊತ್ತು ಕುದಿಸ್ಕೋಬಾರ್ದು ಇದನ್ನು. ಈ ಬೆಲ್ಲೆಲ್ಲ ಕರಗಿರ್ ಸಾಕು. ತೆಂಗಿನಕಾಯಿನ ನಾವು ತುರಿದನು ಯೂಸ್ ಮಾಡ್ಕೋಬೋದು, ಇಲ್ಲಂತಂದ್ರೆ ಮಿಕ್ಸಿ ಒಳಗೆ ಸ್ವಲ್ಪ ಪುಡಿ ಮಾಡ್ಕೊಂಡ್ರೆ ನಡಿತತಿ. ನಾನು ತುರಿದಿರ್ಲಿಲ್ಲ ನೋಡ್ರಿ, ಯಾಕಂದ್ರೆ ತುರ್ಯಾಕೆ ಜಾಸ್ತಿ ಟೈಮ್ ಹಿಡಿತೈತೆ ಅಂತೇಳಿ ಮಿಕ್ಸಿ ಒಳಗೆ ಹಾಕಿ ಒಂದೆರಡು ಸಾರಿ ರುಬ್ಬಿದ್ನಷ್ಟ ಅದು ತರ್ತರಿ ಆಗಿತ್ತು. ಅದನ್ನು ನಾನು ಇವಾಗ ಹಾಕ್ಕೊಂಡೆ ನೋಡ್ರಿ. ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ ತೊಗೊಂಡಿದ್ನಿ. ಬೆಲ್ಲ ಎಲ್ಲ ಕರಗಿದ ಮೇಲೆ ಅದಕ್ಕೆ ತೆಂಗಿನಕಾಯಿ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಆಮೇಲೆ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡಿದ್ದೇನೆ ನೋಡಿರಿ. ಇಷ್ಟ ಹಾಕಿದ್ನೇನ, ಬೇರೆ ಏನೂ ಹಾಕಿರಲಿಲ್ಲ. ಲಾಸ್ಟಿಗೆ ಒಂದು ಚಮಚದಷ್ಟು ತುಪ್ಪ ಹಾಕಿದ್ನಿ. ಇದು ಮಾತ್ರ ಅಗದಿ ಮಸ್ತಾಗಿತ್ತು ನೋಡಿರಿ. ಆರಿದ ಮೇಲೆ ಸ್ವಲ್ಪ ಗಟ್ಟಿಯಾಗಿತ್ತಿದು. ಅವಾಗದು ಕೊಬ್ಬರಿ ಬಿಸ್ಕೆಟ್ ಥರ ತಿನ್ನೋಕೆ ಭಾಳ ಟೇಸ್ಟ್ ಅನ್ಸತ್ತಿತ್ತು. ಅದಕ್ಕಾಗಿ ನಮ್ಮ ಮನೆಯವ್ರು ಇನ್ನೊಂದು ಸಾರಿ ಮಾಡನ್ನಕತ್ತಿದ್ರು. ನಾನು ಅದನ್ನು ಮಾಡೀನಿ ಅಂದ್ರೆ ವೀಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ನೆಕ್ಸ್ಟ್ ಸ್ಟಫಿಂಗ್ ಎಲ್ಲ ಮಾಡಿ ರೆಡಿ ಇಟ್ಟು ಅದನ್ನು ತಣ್ಣಗೆ ಹಾಕ್ಬಿಟ್ಟೆ ನೋಡಿರಿ. ಈ ಕಡೆ ಇವಾಗ ಚಿತ್ರಾನ್ನ ಮಾಡ್ಕೊಳಕ್ಕೆ ಬಾಳ್ಗೆ ಇಟ್ಕೊಂಡೇನಿ. ಬಾಳ್ಗೆಗೆ ಒಂದೆರಡು ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಶೇಂಗಾ ಬೀಜ, ಉದ್ದಿನ ಬೇಳೆ ಹಾಕ್ಕೊಳಕತ್ತೀನಿ. ಸ್ವಲ್ಪ ಕಡಲೆಬೇಳೆ. ನಾನಿವಾಗ ಚಿತ್ರಾನ್ನಕ್ಕೆ ಮತ್ತು ಕಡಲೆಕಾಳು ಉಸುಳಿಗೆ ಈರುಳ್ಳಿ ಬೆಳ್ಳುಳ್ಳಿ ಏನೂ ಯೂಸ್ ಮಾಡತ್ತಿರಲಿಲ್ಲ. ನೈವೇದ್ಯಕ್ಕೆ ಮಾಡ್ತಿರೋದ್ರಿಂದ ಅದನ್ನೆಲ್ಲ ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೋ, ಹಾಗಾಗಿ ಈರುಳ್ಳಿ ಬೆಳ್ಳುಳ್ಳಿ ಏನೂ ಯೂಸ್ ಮಾಡ್ತಿರಲಿಲ್ಲ. ಸ್ವಲ್ಪ ಸಾಸಿವೆ, ಜೀರಿಗೆ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಕರಿಬೇವು ಹಾಕ್ಕೊಂಡಿದ್ದೇನೆ ನೋಡಿರಿ. ಇಷ್ಟು ಹಾಕಿ ನಾವು ಇದನ್ನು ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡು ಲಾಸ್ಟಿಗೆ ಅರಿಶಿನ ಪುಡಿ, ಉಪ್ಪು ಹಾಕ್ಕೊಂಡ್ರೆ ಆಯಿತು. ಒಂಚೂರು ಅರಿಶಿನ ಪುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಬೇಕಾದ್ರೆ ಒಂಚೂರು ಸಕ್ಕರೆನೂ ಹಾಕೋಬೋದು. ಹಾಕಿ ನೋಡಿರಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾವು ಉದುರುದ್ರಾಗಿ ಮಾಡಿಟ್ಕೊಂಡಿರುವಂಥ ರೈಸ್ ಹಾಕಿ ಮ್ಯಾಲೆ ಸಣ್ಣಗೆ ಹೆಚ್ಚಿರುವಂಥ ಕೊತ್ತಂಬರಿ ಸೊಪ್ಪು, ಆಮೇಲೆ ನಿಂಬೆಹಣ್ಣು, ತೆಂಗಿನಕಾಯಿ ತುರಿ ಇಷ್ಟು ಹಾಕ್ಕೊಂಡ್ರೆ ಚಿತ್ರಾನ್ನ ರೆಡಿ ಆಯ್ತು ನೋಡಿರಿ. ನಮ್ಮ ಸೈಡೆಲ್ಲ ಈ ಥರ ಚಿತ್ರಾನ್ನ ಮಾಡಲ್ಲ, ಈ ಕಡೆ ಸೈಡ್ ಮಾಡ್ತಾರೋ, ನೈವೇದ್ಯಕ್ಕೆ ಅಂತ ಹೇಳಿನ ಮಾಡ್ತಾರೋ. ಹಾಗಾಗಿ ಇವತ್ತು ನಾನು ಈ ಥರ ಚಿತ್ರಾನ್ನ ಮಾಡಿದ್ದು ನೋಡಿರಿ. ಟೇಸ್ಟ್ ಅಂತೂ ಅಗದಿ ಮಸ್ತ್ ಇರ್ತೈತಿ. ನೀವು ಒಂದು ಸರಿ ಟ್ರೈ ಮಾಡಿರಿ ನೋಡಿರಿ. ಇವಾಗ ಚಿತ್ರಾನ್ನನೂ ರೆಡಿ ಆಯಿತು. ಇನ್ನು ಕಡ್ಲೆಕಾಳು ಏನು ನಾನು ಕೂಗಿಸಿಟ್ಟಿದ್ನಲ್ಲ ಅದಕ್ಕಷ್ಟ ಒಗ್ಗರಣೆ ಹಾಕಬೇಕು. ಅದು ಅಷ್ಟೇ ಸೇಮ್ ಇವಾಗ ನಾನು ಏನು ಚಿತ್ರಾನ್ನಕ್ಕೆ ಹೆಂಗೆ ಒಗ್ಗರಣೆ ಹಾಕಿದ್ನಲ್ಲ ಸೇಮ ಕಡ್ಲೆಕಾಳು ಗುಗ್ಗರಿನೂ ಮಾಡ್ಕೊಳ್ಳೋದು. ಗಣೇಶಂಗೆ ಭಾಳ ಇಷ್ಟ ಅಂತ ನೋಡಿರಿ ಕಡ್ಲೆಕಾಳು ಸುಳಿ ಮತ್ತು ಮೋದಕ ಎರಡೂ. ಒಂದು ಬಾಳ್ಗಿಗೆ ನೋಡಿರಿ ಒಂದೆರಡು ಚಮಚ ಆದಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಳಕತ್ತೀನಿ. ಇದಕ್ಕೆ ಬೇಕಾದ್ರೆ ನೀವು ಈರುಳ್ಳಿ ಹಾಕ್ಕೋಬೋದು, ಆದ್ರೆ ನಾನು ಹಾಕಿರಲಿಲ್ಲ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಾಕಿ ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ಇದಕ್ಕೂ ಅಷ್ಟೇ ಒಂಚೂರು ಅರಿಶಿನ ಪುಡಿ ಮತ್ತು ಸಾಲ್ಟು ಇಷ್ಟು ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೋಬೇಕು.
ಚೆಂದಾಗ ಮಿಕ್ಸ್ ಮಾಡಿ ಇದಕ್ಕೆ ನಾವೇನು ಕೂಗಿಸಿಟ್ಕೊಂಡೇವಲ್ಲ ಕಡಲೆಕಾಳು ಅದನ್ನು ಹಾಕ್ಕೊಂಡಿದ್ದನ್ನು ನೋಡಿರಿ. ಹಾಕಿ ಲಾಸ್ಟಿಗೆ ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಹಾಕಿರ ಕಡಲೆಕಾಳು ಗುಗ್ಗರಿನೂ ರೆಡಿ ಆಯಿತು. ಇದು ಅಷ್ಟೇ ತಿನ್ನೋಕೆ ಅಗದಿ ಮಸ್ತ್ ಟೇಸ್ಟ್ ಇರ್ತದೆ ನೋಡಿರಿ. ಇವಾಗ ನೈವೇದ್ಯಕ್ಕೆಲ್ಲ ರೆಡಿ ಮಾಡಿ ನಾನು ಚಿತ್ರಾನ್ನ ಮತ್ತು ಕಡಲೆಕಾಳು ಉಸಳಿ ರೆಡಿ ಆಯಿತು. ಇನ್ನು ಮೋದಕನೂ ಅಷ್ಟೇ ಎಲ್ಲ ರೆಡಿ ಐತಿ. ಇವಾಗ ನೈವೇದ್ಯಕ್ಕೆ ಎಷ್ಟು ಬೇಕಲ್ಲ ಅಷ್ಟನ್ನು ನಾನು ಮಾಡ್ಕೊಳ್ತೀನಿ. ಉಳ್ಕಿದ್ದ ಮತ್ತು ನಾವು ತಿನ್ನುವಾಗ ಮಾಡ್ಕೊಂಡ್ರಾತಂತೇಳಿ ನಾನು ಎಲ್ಲನೂ ಮಾಡ್ಕೊತಿರ್ಲಿಲ್ಲ. 5 ಅಷ್ಟು ನೈವೇದ್ಯಕ್ಕೆ ಎಷ್ಟು ಬೇಕಲ್ಲ ಅಷ್ಟು 5 ಮಾಡ್ಕೊಳಕತ್ತಿದ್ನಿ ಇವಾಗ ಫಸ್ಟ್. ಗಣೇಶಂಗೆ 21 ಮೋದಕ ಮಾಡಿ ನೈವೇದ್ಯ ಮಾಡ್ರೆ ಭಾಳ ಒಳ್ಳೇದು ಅಂತ ಹೇಳ್ತಾರೆ. ಆದರೆ ನಾವಿಲ್ಲೇನು ಗಣೇಶ ತರ್ತಾ ಇರಲಿಲ್ಲಲ್ಲ, ಅದಕ್ಕಾಗಿ ನಾನು 5 ಮೋದಕನ ಮಾಡಿ ನೈವೇದ್ಯ ಮಾಡಾಕತ್ತಿದ್ನಿ. ನಮ್ಮೂರಾಗ ನಾವು ಗಣೇಶ ತರ್ತೀವಿ ನೋಡ್ರಿ. ಮದುವೆ ಆದಾಗಿಂದ ಒಂದು ವರ್ಷವೂ ಅಷ್ಟೇ ನಾನು ಗಣೇಶ ಹಬ್ಬಕ್ಕೆ ಊರಿಗೆ ಹೋಗೇ ಇಲ್ಲ. ನೋಡೋಣಂತ ನೆಕ್ಸ್ಟ್ ಇಯರ್ ಆದರೂ ಟ್ರೈ ಮಾಡ್ತೀವಿ. ಈ ವರ್ಷ ಹೋಗ್ಬೇಕಂತ ಅಂದ್ಕೊಂಡಿವಿ, ಆದ್ರೆ ನಮ್ಮ ಮನೆಯವ್ರಿಗೆ ರಜೆ ಇರಲಿಲ್ಲಲ್ಲ, ಅದಕ್ಕಾಗಿ ನಾವು ಹೋಗಲಿಲ್ಲ ನೋಡ್ರಿ. ನಮ್ಮ ಮನ್ಯಾಗಂತೂ ಒಂದು ಸಾರಿನೂ ಯಾವ ರೀತಿ ಆಗ್ತತಿ ಗಣೇಶ ಸೆಲೆಬ್ರೇಷನ್ ಅಂತ ನೋಡೇ ಇಲ್ಲ ನಾವು. ನಮ್ಮ ಅಂಟಿ ಹೋಗ್ತಾರೋ, ಮಕ್ಕಳು ಅಂಟಿ ಎಲ್ಲ ಹೋಗ್ತಾರೋ, ಆದ್ರೆ ನಾನು ಸಾನ್ವಿ ನಮ್ಮ ಮನೆಯವರು ಒಂದು ಸಾರಿನೂ ಹೋಗಿಲ್ಲ. ಅದು ಒಂದು ಹಬ್ಬನ ನಾವು ನಮ್ಮ ಫ್ಯಾಮಿಲಿ ಜೋಡಿ ಸೆಲೆಬ್ರೇಟ್ ಮಾಡಿಲ್ಲ ನೋಡ್ರಿ. ನೋಡ್ರಿ ಇವಾಗ ಈ ರೀತಿ ನಾನು ಮಾಡ್ಕೊಳಕತ್ತೀನಿ ಮೋದಕ. ಸಣ್ಣ ಸಣ್ಣ ಪೂರಿ ಥರ ಲಟ್ಟಿಸ್ಕೊಂಡು ಅದನ್ನು ಒಂಥರ ಫೋಲ್ಡ್ ಮಾಡ್ಕೊಂಡಿದ್ದೀನಿ ಮೋದಕದ ಶೇಪ್ ಬರಲಿ ಅಂತೇಳಿ. ಇಲ್ಲಂತಂದ್ರೆ ಇವಾಗೆಲ್ಲ ಅದು ಮೋಲ್ಡನ್ನು ಸಿಗ್ತಾವು, ಅವ್ನು ತಂದು ಮಾಡ್ಕೋಬೋದು. ಅದು ಮೋಲ್ಡ್ ನನ್ನ ಹತ್ರ ಇಲ್ಲ, ಅದಕ್ಕಾಗಿ ನಾನು ಈ ರೀತಿ ಕೈಲೇ ಮಾಡ್ಕೊಂಡಿದ್ದೀನಿ. ನಾವು ಗೋಧಿ ಹಿಟ್ಟು ಮತ್ತು ಈ ಚಿರೋಟಿರೋ ಮೈದಾ ಹಿಟ್ಟು ಯೂಸ್ ಮಾಡ್ಕೊಂಡು ಏನು ಮಾಡ್ತೀವಲ್ಲ, ಇದು ಬೇಗ ರೆಡಿ ಆಗಿಬಿಡ್ತೈತಿ ಮೋದಕ. ಆದರೆ ಅಕ್ಕಿ ಹಿಟ್ಟಲ್ಲೇ ಮಾಡ್ತೀವಲ್ಲ, ಅದು ಒಟ್ಟು ಈ ಥರ ಶೇಪ್ ಬರಂಗೇನೆ ಇಲ್ಲ ನೋಡ್ರಿ, ಎಲ್ಲ ಕಡೆ ಸೀಳ್ತತಿ. ಅದಕ್ಕಂತೂ ಮೋಲ್ಡ್ ಬೇಕೇ ಬೇಕು. ನಾನು ಲಾಸ್ಟ್ ಇಯರ್ ಮಾಡುವಾಗಂತೂ ಸಿಕ್ಕಾಪಟ್ಟೆ ಕಷ್ಟ ಆಯ್ತು ನನಗೆ. ಒಂದು ಮೋಲ್ಡ್ ತೊಗೊಂಡು ಬರ್ಬೇಕು ನಾನು, ಅದು ನೆನಪಾಗಂಗಿಲ್ಲ ನೋಡ್ರಿ. ಗಣೇಶ ಹಬ್ಬ ಬಂದಾಗಷ್ಟೆ ನೆನಪಾಗ್ತತಿ ತೊಗೋಬೇಕಂತೇಳಿ. ಆಮೇಲಿಂದ ನಾನು ಹೊರಗಡೆ ಎಲ್ಲಾದರೂ ಶಾಪಿಂಗ್ ಹೋದಾಗ ಕಣ್ಣಿಗೆ ಬಿದ್ದರೆ ತೊಗೊಂಡು ಬಂದಿರ್ತೀನಿ, ಆದ್ರೆ ನನಗೆಲ್ಲೂ ಕಾಣಿಸಿಲ್ಲ ಅದು. ಅದೊಂದು ತಂದು ಇಟ್ಕೋಬೇಕು, ಅದೊಂದು ಇಲ್ಲ ನನ್ನ ಹತ್ರ ನೋಡ್ರಿ. ಈ ರೀತಿ ಮೋದಕನ ನಾನು ಸಣ್ಣ ಸಣ್ಣನ ಮಾಡ್ಕೊಂಡಿದ್ದೀನಿ. ಮಾಡಿ ಇವಾಗ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ತೀನಿ. ಎಣ್ಣೆನ ಕಾಯಕ್ಕಿಟ್ಟಿದ್ನಿ, ಇವಾಗ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳಕತ್ತೀನಿ ನೋಡಿರಿ. ಈ ಬಾಳ್ಗಿನೂ ನಾನು ಹೊಸದು ತೊಗೊಂಬಂದೇನಿ ನೋಡಿರಿ ರೀಸೆಂಟಾಗಿ. ನಾನು ವೀಡಿಯೋದಲ್ಲಿ ಏನು ತೋರಿಸಿಲ್ಲ. ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲೇ ತೊಗೊಂಡು ಬಂದೇನಿ ಇದನ್ನು. ಕಬ್ಬಿಣದ ಬಾಳ್ಗೆ ಬೇಕಾಗಿತ್ತು ನನಗೆ ಫ್ರೈ ಮಾಡೋಕೆ, ಇಲ್ಲಂತಂದ್ರೆ ಅದು ಬ್ಯಾರೆದು ಮನೆ ಒಳಗೆ ಅದಾವಲ್ಲ ಸ್ಟೀಲ, ಅದ್ರೊಳಗನ ಫ್ರೈ ಮಾಡಬೇಕಾಗಿತ್ತು. ಕಬ್ಬಿಣದ ಬೇಕಾಗಿತ್ತು. ಬರೀ ಕರಿಯಾಕಷ್ಟೆ, ಇದ್ರೊಳಗೆ ನಾನು ಏನು ಒಗ್ಗರ್ಣೆದು ಏನು ಹಾಕಲ್ಲ, ಬರೀ ಫ್ರೈ ಮಾಡೋಕ್ಕಷ್ಟೆ ನೋಡಿರಿ ಇದು. ಇದಕ್ಕೆ 250 ರುಪೀಸ್ ಕೊಟ್ಟೆ ನಾನು. ಚಲೋ ಐತೆ ನೋಡಿರಿ, ಅಗದಿ ದೊಡ್ಡದನೂ ಇಲ್ಲ ಸಣ್ಣದನೂ ಇಲ್ಲ, ಮೀಡಿಯಮಾಗಿ ಕರೆಕ್ಟಾಗಿ ಐತಿ ಸೈಜು ನೋಡಿರಿ. ಇವಾಗ ಮೋದಕ ನಾನು ರೆಡಿ ಮಾಡಿಕೊಂಡು ಹಂಗೆ ನೈವೇದ್ಯಕ್ಕೂ ಎಲ್ಲ ತಟ್ಟೆ ಒಳಗೆ ಹಾಕಿಟ್ಟು ಇವಾಗ ನಾನು ದೇವರಿಗೆ ನೈವೇದ್ಯ ಹಿಡಿಯಕತ್ತೀನಿ. ಬೆಳಗ್ಗೆ ಪೂಜೆ ಆಗಿದ ತಕ್ಷಣ ಏನದು ಸಕ್ಕರೆ ಪುಟಾಣಿ ಆಮೇಲೆ ಹಣ್ಣುಗಳು ಎಲ್ಲನೂ ನೈವೇದ್ಯ ಮಾಡಿದ್ನಿ.
Hi friends, good evening. ನಿನ್ನೆ ವ್ಲಾಗ್ನ ನನಗೆ ಎಂಡ್ ಮಾಡೋಕ್ಕಾಗಲಿಲ್ಲ, ಅದು ಮಧ್ಯಾಹ್ನದವರೆಗೂ ಅಷ್ಟಾಯಿತು ವ್ಲಾಗ. ಸಂಜೆ ಮುಂದೆ ಏನೂ ಕೆಲಸ ಇರಲಿಲ್ಲ ಮತ್ತು ಅಡುಗೆ ಕೆಲಸನೂ ಏನಿರಲಿಲ್ಲ. ಹಾಗಾಗಿ ಆ ವ್ಲಾಗ್ನ ನಾನು ಮಧ್ಯಾಹ್ನಕ್ಕೆ ಸ್ಟಾಪ್ ಮಾಡೀನಿ. ಸಂಜೆ ಮುಂದೆ ಯಾವುದೇ ವ್ಲಾಗ್ ಮಾಡಲಿಲ್ಲ ಮತ್ತು ಇವತ್ತು ಬೆಳಗ್ಗೆನೂ ಅಷ್ಟೇ ಯಾವುದೇ ಥರ ವ್ಲಾಗ್ ಮಾಡಲಿಲ್ಲ. ಅದೇ ವ್ಲಾಗ್ನ ನಾನು ಇವಾಗ ಮತ್ತೆ ಕಂಟಿನ್ಯೂ ಮಾಡಕತ್ತೀನಿ. ಇವಾಗ ಸಂಜೆ ಕಡೆ ಒಂದು 7:30 ಆಗೈತೆ ನೋಡ್ರಿ ಟೈಮ. ನಾನಿನ್ನು ಅಡುಗೆ ಕೆಲಸನ ಸ್ಟಾರ್ಟ್ ಮಾಡಬೇಕು. ಸ್ವಲ್ಪ ಇದು ಕೇಳಿಸತ್ತಿರ್ಬೋದು ನಿಮಗೆ ಅಲ್ಲಿ ಸಾಂಗದು ಸೌಂಡು. ಇಲ್ಲ ಮನೆ ಹತ್ರ ಗಣಪತಿ ಇಟ್ಟಾರಲ್ಲ, ಅಲ್ಲಿ ಫುಲ್ಲು ಪ್ರೋಗ್ರಾಮ್ ನಡ್ದೈತಿ ಈಗ. ಅದು ಕಾಪಿರೈಟ್ ಬರ್ತತನ ಅಂತೇಳಿ ಅವಾಗಿಂದ ನಾನು ಸ್ವಲ್ಪ ವೇಟ್ ಮಾಡಕತ್ತಿದ್ನಿ. ಅಂದರೆ ಇಷ್ಟೊತ್ತೆಲ್ಲ ಫಿಲಮ್ ಸಾಂಗ್ಸ್ ಹಾಕಿದ್ರು, ಇವಾಗ ಯಾರೋ ಹಾಡಕತ್ತಾರೋ, ಅದಕ್ಕಾಗಿ ಇವಾಗ ಸ್ವಲ್ಪ ಮಾತಾಡಿ ಮುಗಿಸ್ಕೊಂಡು ಬಿಡೋಣ ವಿಡಿಯೋ ಅಂತೇಳಿ ಇವಾಗ ನಾನು ಸ್ಟಾರ್ಟ್ ಮಾಡಿದ್ದೀನಿ ವ್ಲಾಗ್ನ. ಈಗ ಇವತ್ತು ರಾತ್ರಿ ಊಟಕ್ಕೆ ನಾನು ಚಪಾತಿ ಮತ್ತು ಪನ್ನೀರ್ ಬುರ್ಜಿ ಮಾಡಕತ್ತೀನಿ. ಹಂಗೆ ವ್ಲಾಗನ್ನು ಮಾಡಿರತ್ತು, ನಿನ್ನೆ ಎಂಡ್ ಮಾಡಿಲ್ಲಲ್ಲ ಅಂತೇಳಿ ಇವಾಗ ಅದೇ ವ್ಲಾಗ್ನ ನಾನು ಕಂಟಿನ್ಯೂ ಮಾಡಕತ್ತೀನಿ. ಸಂಜೆ ಮುಂದೆಲ್ಲ ಕಸ ಗುಡಿಸಿ ದೀಪ ಹಚ್ಚಿ ಚಹಾ ಮಾಡ್ಕೊಂಡು ಕುಡ್ದೆ ನೋಡ್ರಿ. ಸಾನ್ವಿ ಮೇಲ್ಗಡೆ ಮನೆಯವ್ರ ಜೋಡಿ ರೆಡಿಯಾಗಿ ಅಲ್ಲಿ ಫಂಕ್ಷನ್ಗೆ ಹೋಗಿದ್ದಾಳಾಕಿ. ನನಗೆ ಅಡುಗೆ ಕೆಲಸ ಇತ್ತಲ್ಲ, ಹಾಗಾಗಿ ನಾನು ಹೋಗಲಿಲ್ಲ. ಇವಾಗ ಬರ್ರಿ ಅಡುಗೆ ಕೆಲಸನ ಶುರು ಮಾಡೋಣಂತ. ಪನ್ನೀರ್ ಬುರ್ಜಿನ ನಾನು ಒಂದು ಸರಿನೂ ನಂದು ಚಾನಲಲ್ಲಿ ಶೇರ್ ಮಾಡ್ಕೊಂಡಿಲ್ಲ ಆ ರೆಸಿಪಿನ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೋಬೇಕಂತೇಳಿ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇದು ನಿನ್ನೆದು ಮತ್ತು ಇವತ್ತಿಂದ ಎರಡು ಸೇರಿ ನಾನು ವ್ಲಾಗಲ್ಲಿ ಶೇರ್ ಮಾಡ್ಕೋತೀನಿ ಒಂದೇ ವಿಡಿಯೋದಲ್ಲಿ. ಬರ್ರಿ ಇವಾಗ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣಂತ. ರಾತ್ರಿ ಮಲ್ಕೊಳ್ಳೋವರೆಗೂ ಏನೇನೆಲ್ಲ ಆಗ್ತೈತಿ ಆ ವಿಡಿಯೋನ ನಾನು ಶೇರ್ ಮಾಡ್ಕೊಳ್ತೀನಂತ. ಇನ್ನು ಪಾತ್ರೆ ತೊಳಿಬೇಕು ನೋಡ್ರಿ, ಪಾತ್ರೆ ಅದಾವಷ್ಟ, ಪಾತ್ರೆ ತೊಳಿಬೇಕು. ಹಂಗೆ ಫಸ್ಟ್ ಈಗ ಚಪಾತಿ ಹಿಟ್ಟು ನಾದಿಟ್ಟು ಎಗ್ ಬುರ್ಜಿ ಮಾಡಿ ಇಟ್ಬಿಡ್ತೀನಿ. ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ, ಅವ್ರು ಸ್ವಲ್ಪ ತಡ ಆಗ್ತದೆ ಅಂತ ಹೇಳಿದಾರು. ಅವ್ರು ಬರ್ಗೊಡ್ಕ ಅಡುಗೆ ಫಸ್ಟ್ ಮಾಡಿ ಆಮೇಲೆ ಪಾತ್ರೆ ತೊಳ್ಕೊಂಡ್ರಾತಂತೇಳಿ ಇವಾಗ ಫಸ್ಟು ನಾನು ಅಡುಗೆ ಕೆಲಸನ ಶುರು ಮಾಡಕತ್ತೀನಿ. ಬರ್ರಿ ಇವಾಗ ರೆಸಿಪಿನ ನಿಮ್ಮ ಜೋಡಿ ಶೇರ್ ಮಾಡ್ಕೊಳ್ತೀನಂತ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ಎಂಡ್ವರೆಗೂ ನೋಡಿರಿ. ಮತ್ತು ನಿನ್ನೆ ವಿಡಿಯೋನೂ ನೋಡಿರಿ, ಹಳೆ ವಿಡಿಯೋನೂ ನೋಡಿರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬರ್ರಿ ಇವಾಗ ಶುರು ಮಾಡೋಣಂತ. ಹಿಟ್ಟು ಕಲಸಿಟ್ಟೆ ನೋಡ್ರಿ ಚಪಾತಿ ಮಾಡೋಕೆ. ಸ್ವಲ್ಪನ ನಾದೇ ನಾನು ಈಗ ಒಂದು ಹೊತ್ತಿಗೆ ಆಗುವಷ್ಟಷ್ಟ. ಆಮೇಲೆ ಬುರ್ಜಿ ಮಾಡೋಕೆ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ, ಕರಿಬೇವು ಹೆಚ್ಚಿಟ್ಟನಿ. ಬರ್ರಿ ಇವಾಗ ಮಾಡೋಕೆ ಶುರು ಮಾಡೋಣಂತ. ನಾನು 200 ಗ್ರಾಮ ಮಿಲ್ಕಿ ಮಿಸ್ಟ್ ಪನ್ನೀರ್ ತೊಗೊಂಡಿದ್ದೀನಿ ನೋಡ್ರಿ. ಇದನ್ನು ನೀವು ತುರ್ಕೋಬೋದು, ಇಲ್ಲಂತಂದ್ರೆ ಹಂಗೆ ಕೈಲೇನೆ ಕ್ರಷ್ ಮಾಡ್ಕೋಬೋದು. 200 ಗ್ರಾಮ್ ಐತೆ ನೋಡ್ರಿ ಪನ್ನೀರ. ಇವಾಗ ಇದನ್ನು ನಾನು ಹಂಗೆ ಕೈಲೇ ನಾನು ಕ್ರಷ್ ಮಾಡ್ಕೋತೀನಿ, ತುರಿಯಕ್ಕೆ ಹೋಗಂಗಿಲ್ಲ. ಈ ರೀತಿ ಮಾಡ್ಕೊಂಡ್ರೆ ನೀಟಾಗಿ ಪುಡಿ ಪುಡಿ ಆಗಿಬಿಡ್ತೈತಿ.
ಫ್ರಿಜ್ನಾಗ ಇಟ್ಟಿದ್ನಲ್ಲ, ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿಬಿಟ್ಟತಿ. ಅವಾಗ ತೆಗೆದಿಟ್ನಿ, ತೆಗೆದಿಟ್ಟು ಒಂದು 15 ನಿಮಿಷ ಆಯಿತು. ಆದ್ರೂ ಮಧ್ಯದಲ್ಲಿ ಸ್ವಲ್ಪ ಗಟ್ಟಿ ಗಟ್ಟಿ ಐತಿ. ಎಗ್ ಬುರ್ಜಿ ಮಾಡ್ತೇವಲ್ಲ, ಸೇಮ್ ಅದೇ ಥರನೇ ನೋಡ್ರಿ ಇದು. ಆದರೆ ಇದಕ್ಕೆ ಪಾವ್ ಬಜ್ಜಿ ಮಸಾಲ ಆ್ಯಡ್ ಮಾಡಬೇಕು, ಆವಾಗ ಇನ್ನೂ ಟೇಸ್ಟ್ ಚಲೋ ಇರ್ತೈತಿ.
ಒಂದು ಬಳಗಿಗೆ ನೋಡಿರಿ, ಒಂದು 2ರಿಂದ 3 ಚಮಚದಷ್ಟು ಎಣ್ಣೆ ಹಾಕ್ಕೊಳಕತ್ತೀನಿ ನಾನು. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಒಂದು ಅರ್ಧ ಚಮಚದಷ್ಟು ಸಾಸಿವೆ, ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಕರಿಬೇವು ಹಾಕ್ಕೊಂಡಿದ್ದೇನೆ ನೋಡಿರಿ. ಆಮೇಲೆ ಸಣ್ಣಗೆ ಹೆಚ್ಚಿರುವಂಥ ಈರುಳ್ಳಿ ಹಾಕ್ಕೊಳಕತ್ತೀನಿ. ನಾನು ಮೀಡಿಯಮ್ ಸೈಜ್ದು 2 ಈರುಳ್ಳಿ ತೊಗೊಂಡಿದ್ನಿ. ಈರುಳ್ಳಿ ಹಾಕಿ ಒಂದೆರಡು ನಿಮಿಷ ಇದನ್ನು ನಾನು ಫ್ರೈ ಮಾಡಿಕೊಂಡು ಇವಾಗ ಅದಕ್ಕೆ ದೊಡ್ಡದು ಒಂದು ಟೊಮೆಟೊ ಹಾಕ್ಕೊಳಕತ್ತೀನಿ. ಟೊಮೆಟೊನೂ ಹಾಕಿ ಇದನ್ನು ನಾವು ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಮತ್ತು ಟೊಮೆಟೊ ಎರಡೂ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಇವಾಗ ಇದಕ್ಕೆ ನಾನು ಮಸಾಲೆ ಖಾರ ಹಾಕ್ಕೊಳತ್ತೇನೆ ನೋಡಿರಿ. ಮಸಾಲೆ ಖಾರ ಇಲ್ಲ ಅಂತಂದ್ರೆ ನೀವು ಅಚ್ಚ ಖಾರದ ಪುಡಿನ ಹಾಕೋಬೋದು. ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೋಡಿಕೊಂಡು ನಾನು ಮಸಾಲೆ ಖಾರ ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಅರಿಶಿನ ಪುಡಿ, ಒಂದು ಅರ್ಧ ಚಮಚ ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಧನಿಯಾ ಪುಡಿ ಹಾಕೋಬೇಕು ಇದಕ್ಕೆ. ನಂತರ ಪಾವ್ ಬಜ್ಜಿ ಮಸಾಲ ಹಾಕ್ಬೇಕು ನೋಡಿರಿ. ಪಾವ್ ಬಜ್ಜಿ ಮಸಾಲ ಹಾಕೋದ್ರಿಂದ ಎಕ್ಸ್ಟ್ರಾ ಟೇಸ್ಟ್ ಬರ್ತೈತಿ. ಪಾವ್ ಬಜ್ಜಿ ಮಸಾಲ ಇಲ್ಲ ಅಂತಂದ್ರೆ ನೀವು ಹಾಕಬೇಡ್ರಿ, ಬರೀ ಗರಂ ಮಸಾಲ, ಧನಿಯಾ ಪುಡಿ, ಖಾರದ ಪುಡಿ ಇಷ್ಟು ಹಾಕ್ರಿ, ಅದು ಟೇಸ್ಟ್ ಚಲೋ ಆಗ್ತೈತಿ. ಧನಿಯಾ ಪುಡಿನೂ ಒಂದು ಅರ್ಧ ಚಮಚ ಹಾಕ್ಕೊಂಡಿದ್ದೀನಿ. ಇವಾಗ ಪಾವ್ ಬಜ್ಜಿ ಮಸಾಲ ಹಾಕತ್ತೀನಿ ನೋಡಿರಿ. ನಾನಂತೂ ಯಾವಾಗಲೂ ಪಾವ್ ಬಜ್ಜಿ ಮಸಾಲಾನ ತಂದಿಟ್ಕೊಂಡಿರ್ತೀನಿ. ಇದು ಒಂದೊಂದು ಸಾರಿ ಚಿತ್ರಾನ್ನಕ್ಕೆ ಹಾಕಿ ಮಾಡಿರೋನು ಅಷ್ಟೇ ಟೇಸ್ಟ್ ಚಲೋ ಇರ್ತೈತಿ. ಹಾಗಾಗಿ ಯಾವಾಗಲೂ ನಾನು ಫ್ರಿಜ್ ಒಳಗೆ ಸ್ಟಾಕ್ ಇಟ್ಕೊಂಡಿರ್ತೀನಿ ಪಾವ್ ಬಜ್ಜಿ ಮಸಾಲ. ನೋಡಿರಿ, ಎಲ್ಲ ಮಸಾಲೆನೂ ಹಾಕಿ ನಾನು ಮತ್ತೆ ಫ್ರೈ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಟೊಮೆಟೊ ಎಲ್ಲ ನೀಟಾಗಿ ಸ್ಮ್ಯಾಶ್ ಆಗಿ ಮಿಕ್ಸ್ ಆಗೈತಿ. ಇವಾಗ ಅದಕ್ಕೆ ತುರಿದಿಟ್ಕೊಂಡಿರುವಂಥ ಪನ್ನೀರ್ ಹಾಕ್ಕೊಳಕತ್ತೀನಿ ನೋಡಿರಿ. ಪನ್ನೀರ್ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿರ ಪನ್ನೀರ್ ಬುರ್ಜಿ ರೆಡಿ ಆಯಿತು. ಇದು ಮಾತ್ರ ಅಗದಿ ಮಸ್ತ್ ಇರ್ತದೆ ನೋಡ್ರಿ ಟೇಸ್ಟ್. ನಾವೇನು ಮೊಟ್ಟೆ ಒಳಗೆ ಮಾಡ್ತೀವಲ್ಲ ಎಗ್ ಬುರ್ಜಿ, ಇದು ಸೇಮ್ ಅದೇ ಥರನ ಟೇಸ್ಟ್ ಇರ್ತೈತಿ. ಒಂದು ಸರಿ ಟ್ರೈ ಮಾಡಿರಿ. ಬರೀ ಪನ್ನೀರ್ ಮಸಾಲ, ಪನ್ನೀರ್ ಗ್ರೇವಿ ಆ ಥರ ತಿಂದ ಬೇಸರ ಆಗಿತ್ತಂದ್ರೆ ಈ ಥರ ಪನ್ನೀರ್ ಬುರ್ಜಿ ಮಾಡಿ ನೋಡಿರಿ. ಟೇಸ್ಟ್ ಅಂತೂ ಅಗದಿ ಭಾಳ ಇಷ್ಟ ಆಯ್ತು ನೋಡಿರಿ ನಮಗಂತೂ. ಇನ್ನು ಚಪಾತಿ ಹಿಟ್ಟನ್ನು ನಾನು ಆಲ್ರೆಡಿ ಕಲಸಿಟ್ಟಿದ್ನಲ್ಲ, ಇವಾಗ ಬೇಗ ಬೇಗ ಚಪಾತಿ ಮಾಡತ್ತೇನೆ ನೋಡಿರಿ. ನಮ್ಮ ಮನೆಯವರು ಬಂದುಬಿಟ್ರು, ಹಾಗಾಗಿ ಚಪಾತಿನ ಮಾಡಕತ್ತಿದ್ನಿ. ಚಪಾತಿ ಹಿಟ್ಟು ಕಲಸಿ ಒಂದು 10 ನಿಮಿಷ ಬಿಟ್ಟಿವಿ ಅಂತಂದ್ರೆ ಸಾಫ್ಟಾಗಿ ಆಗ್ತಾವು ಚಪಾತಿ. ಈ ಕಡೆ ಸೈಡೆಲ್ಲ ಸಿಕ್ಕಾಪಟ್ಟೆ ದಪ್ಪ ಮಾಡ್ತಾರೋ, ನಮಗಂತೂ ಆ ಥರ ಇಷ್ಟ ಆಗಂಗಿಲ್ಲ ನೋಡ್ರಿ. ತೆಳುವಾಗನೇ ಇರಬೇಕು. ಮತ್ತು ಈ ಥರ ನಾವೇನು ಎರಡು ಪದ್ರ ಮಾಡ್ಕೊಂಡು ಮಾಡ್ತೀವಲ್ಲ, ಅವಾಗ ಚಪಾತಿ ಇನ್ನೂ ಚಲೋ ಆಗ್ತಾವೆ ನೋಡ್ರಿ. ನಾವು ತೆವಿ ಮೇಲೆ ಬೇಯ್ಸಾಕತ್ತೀವಿ ಅಂದ್ರೆ ಉಬ್ತಾವೆ ಪುರಿ ಥರ, ಅವಾಗ ಇನ್ನೂ ಸಾಫ್ಟ್ ಅನ್ನಿಸ್ತಾವು. ಇಡೀ ದಿವಸ ನೀವು ಇಟ್ರೂ ಗಟ್ಟಿ ಆಗೋದಿಲ್ಲ ಚಪಾತಿ, ಅಷ್ಟು ಮೆತ್ತಗೆ ಇರ್ತಾವೆ ನೋಡ್ರಿ. ನೋಡ್ರಿ ಈಗ ಚಪಾತಿ ಲಟ್ಟಿಸಿದ್ದೀನಿ. ಇವಾಗ ಬೇಸಾಕತ್ತೀನಿ. ದೋಸೆ ತವಾ ಮೇಲೇ ನಾನು ಬೇಸಾಕತ್ತೀನಿ ನೋಡಿರಿ. ಇದು ಕ್ಯಾಸ್ಟ್ ಐರನ್ದು ಲಿಂಕ್ ಅಂತೂ ಎಷ್ಟು ಜನ ಕೇಳಾಕತ್ತೀರಿ ಅಂತಂದ್ರೆ ಇನ್ಸ್ಟಾಗ್ರಾಮ್ದಾಗ ಆಗಿರ್ಬೋದು, ಯೂಟ್ಯೂಬ್ದಾಗ ಆಗಿರ್ಬೋದು. ನಾನು ಇನ್ಸ್ಟಾಗ್ರಾಮ್ದಾಗ ಇವಾಗ ಇತ್ತೀಚೆಗೆ ಜಾಸ್ತಿ ರೀಲ್ಸ್ ಎಲ್ಲ ಅಪ್ಲೋಡ್ ಮಾಡ್ತಿರ್ತಾನಲ್ಲ ರೆಸಿಪಿ, ಅದರೊಳಗಂತೂ ಎಷ್ಟು ಜನ ನನಗೆ ಲಿಂಕ್ ಶೇರ್ ಮಾಡಿರಿ, ಲಿಂಕ್ ಶೇರ್ ಮಾಡಿರಿ ಅಂತೇಳಿ ಕಮೆಂಟ್ ಮಾಡ್ತಾನೆ ಇರ್ತಾರೆ. ನಾನು ಅಲ್ಲೇ ಇಮಿಡಿಯೇಟ್ ಅವರಿಗೆ ವಾಪಸ್ ರಿಪ್ಲೈ ಮಾಡಿರ್ತೀನಿ, ನಾನು ಅದನ್ನು ಲೋಕಲ್ ಶಾಪ್ ಒಳಗೆ ತೊಗೊಂಡಿದ್ದೇನೆ ಅಂತೇಳಿ. ಆದರೂ ನಾನು ಸುಮಾರು ಜನ ಕೇಳಾಕತ್ತಿರ್ತಾರೆ. ಇದನ್ನು ನಾನು ಲೋಕಲ್ ಶಾಪ್ ಒಳಗೆ ತೊಗೊಂಡಿದ್ದೇನೆ ನೋಡಿರಿ ದೋಸೆ ತವಾನ. ಇವಾಗ ಚಪಾತಿನೂ ಮಾಡಿ ಊಟಕ್ಕೆ ಹಾಕಿ ನೋಡಿರಿ ನಮ್ಮ ಮನೆಯವ್ರಿಗೆ. ಚಪಾತಿ, ಏನದು ಪನ್ನೀರ್ ಬುರ್ಜಿ ಮತ್ತು ಸೌತೆಕಾಯಿ. ರೈಸ್ ಅದು ಏನು ಮಾಡಲಿಲ್ಲನ. ಊಟ ಮಾಡಿದ್ದೀವಿ. ಊಟ ಮಾಡಿದಾದ್ಮೇಲೆ ಸ್ನಿಗ್ಧ, ಸಾನ್ವಿ ಎಲ್ಲರೂ ಅಲ್ಲಿ ಗಣಪತಿ ಹತ್ರ ಹೋಗಿದ್ರಲ್ಲ, ಅವರು ಬಂದಾರ ನೋಡ್ರಿ. ಇಲ್ಲಿ ನಮ್ಮ ಮನೆಯವ್ರಿಗೂ ಸಾಂಗ್ ಕೇಳ್ಸಾಕತ್ತಿತ್ತು ಸಿಕ್ಕಾಪಟ್ಟೆ. ಅಲ್ಲಿ ಜನ ಜಾಸ್ತಿ ಇದ್ರಂತೇಳಿ ಇವರಿಬ್ಬರು ಅಲ್ಲಿ ಡ್ಯಾನ್ಸ್ ಮಾಡಲಿಲ್ಲ, ಇಲ್ಲಿ ಮನೆ ಹತ್ರ ಬಂದ ಡ್ಯಾನ್ಸ್ ಮಾಡಕತ್ತಾರ ನೋಡ್ರಿ. ಹಂಗೆ ನಮ್ಮ ಮನೆ ಹತ್ರ PG ಅದಾವ, ಇಲ್ಲಿ ಒಂದು 2-3 PG ಅದಾವ. ಆ PG ಹುಡುಗಿಯರನು ಬಂದು ಫುಲ್ಲು ಡ್ಯಾನ್ಸ್ ಮಾಡಕತ್ತಿದ್ರು. ಫಸ್ಟ್ ನಾವು ಇಲ್ಲಿ ಇತ್ಕೊಂಡು ಹಂಗೆ ಡ್ಯಾನ್ಸ್ ಮಾಡ್ಸಾಕತ್ತಿದ್ವಿ ಹುಡುಗರಿಗೆ. ಆಮೇಲೆ ಅವರು ಹುಡುಗಿಯರು ಬಂದ್ರು ನೋಡ್ರಿ, ಅವರು ಅಲ್ಲೇ ಗಣಪತಿ ಕೂರ್ಸ್ಯಾರಲ್ಲ ಅಲ್ಲಿ ಹೋಗಿದ್ದರು ಅವರು. ಆಮೇಲೆ ಎದ್ದು ಬಂದು ಈ ಕಡೆ ರೋಡ್ ಅಂತೂ ಖಾಲಿ ಇತ್ತು, ಈ ಕಡೆ ಬಂದ ಡ್ಯಾನ್ಸ್ ಮಾಡಕತ್ತಿದ್ರು ಅವರು. ಈ ಮಕ್ಳಿಗೆ ಕರೆದ್ರು, ಬರ್ರಿ ಎಲ್ಲರೂ ಡ್ಯಾನ್ಸ್ ಮಾಡೋಣ ಅಂತೇಳಿ. ನಾವು ಈ ಮಕ್ಳಿಗೆ ಕರ್ಕೊಂಡೋಗಿ ಅಲ್ಲಿ ಸುಮಾರು ಹೊತ್ತಿದ್ದು ನೋಡ್ರಿ. ಇವತ್ತಂತೂ ಎಷ್ಟೋ ತನ ಇದ್ದು ನಾವು ಡ್ಯಾನ್ಸ್ ಮಾಡಿ ಮಕ್ಕಳಿಗೆ ಡ್ಯಾನ್ಸ್ ಮಾಡಿಸ್ಕೊಂಡು ಕರ್ಕೊಂಡು ಬಂದೀವಿ. ಮಳೆ ಇರಲಿಲ್ಲ ಇವತ್ತು, ಹಾಗಾಗಿ ಒಂಥರ ಎಲ್ಲರಿಗೂ ಖುಷಿ ಆಯ್ತು ನೋಡ್ರಿ. ಯಾಕಂದ್ರೆ ಅಪರೂಪ ಈ ರೀತಿ ನಾವು ಡ್ಯಾನ್ಸ್ ಮಾಡೋದಾಗಿರ್ಬೋದು, ಹೊರಗಡೆ ಇಷ್ಟೊತ್ತಲ್ಲಿ ಹೊರಗಡೆ ಇರೋದು. ಆದರೆ ಈ ಗಣೇಶ ಹಬ್ಬ ಐತಲ್ಲ, ಒಂಥರ ಜಾತ್ರೆ ಥರ ಮಾಡಕತ್ತಾರ ಇಲ್ಲಿ. ನಮ್ಮೂರಾಗೂ ಮಾಡ್ತಾರೋ, ಆದರೆ ಇಷ್ಟು ಗ್ರ್ಯಾಂಡಾಗಿ ಮಾಡಂಗಿಲ್ಲ. ಇವರು ಫುಲ್ 5 ದಿವಸನೂ ನೋಡ್ರಿ, 5 ದಿವಸ ಕೂರಿಸಿದ್ರು ನಮ್ಮ ಏರಿಯಾದೊಳಗೆ. ಪೂರ್ತಿ 5 ದಿವಸನೂ ಅಷ್ಟೆ ದಿನ ಪ್ರೋಗ್ರಾಮ್ ಇಟ್ಕೊಂಡಿದ್ರು. ಆದ್ರೆ ಪ್ರತಿದಿನವೂ ಮಳೆ ಇತ್ತು, ಇವತ್ತು ಮಾತ್ರ ಮಳೆ ಇರಲಿಲ್ಲ. ಹಾಗಾಗಿ ಮಕ್ಕಳನ್ನು ಎಂಜಾಯ್ ಮಾಡಿಕೊಂಡು ಆರಾಮಾಗಿ ರೋಡಲ್ಲಿ ಡ್ಯಾನ್ಸ್ ಮಾಡಕತ್ತಿದ್ರು. ಒಳ್ಳೆ ಒಳ್ಳೆ ಸಾಂಗ್ ಹಾಕಕತ್ತಿದ್ರು ಅವ್ರೆ. ನಾನು ಕಾಪಿರೈಟ್ ಬರ್ತದಂತೇಳಿ ಅದನ್ನು ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಡಕತ್ತೀನಿ. ಇವರಿಬ್ಬರು ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತಾರಲ್ಲ, ಹಾಗಾಗಿ ಫುಲ್ಲು ಡ್ಯಾನ್ಸ್ ಮಾಡ್ತಾರೆ. ಈಗ ಬ್ಯಾಂಗಲ ಬಂಗಾರಿ ಅಂತೂ ಪೂರ್ತಿ ಡ್ಯಾನ್ಸ್ ಮಾಡ್ತಾರೋ. ನಾನು ಅದನ್ನು ರೀಲ್ಸನ್ನು ಅಪ್ಲೋಡ್ ಮಾಡಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ, ನೀವು ಚೆಕ್ ಮಾಡ್ಬೋದು ನೋಡ್ರಿ. ಇಲ್ಲೇ ನಮ್ಮ ಮನೆ ಹತ್ರ PG ಹುಡುಗರೆಲ್ಲ ಹೆಂಗೆ ಡ್ಯಾನ್ಸ್ ಮಾಡತ್ತಾರಂತೇಳಿ. ನಾನು ವೀಡಿಯೋ ಮಾಡ್ಕೊಳಕತ್ತಿದ್ನಿ, ಹಾಗಾಗಿ ನಾನು ಡ್ಯಾನ್ಸ್ ಮಾಡಲಿಲ್ಲ. ಆಮೇಲೆ ನಾನು ಡ್ಯಾನ್ಸ್ ಮಾಡಿದ್ದೀನಿ, ಖರೆ ನಂದು ಯಾರೂ ವೀಡಿಯೋ ಮಾಡಿಲ್ಲ, ಹಾಗಾಗಿ ಅದು ಬಂದಿಲ್ಲ ನೋಡ್ರಿ. ಇನ್ನು ಒಂದು 11 ಗಂಟೆವರೆಗೂ ಇದ್ದು ನಾವು ರೋಡ್ನಾಗ. ಆಮೇಲೆ ಡ್ಯಾನ್ಸ್ ಗಿನ್ಸ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋದಿವಿ.
ಇವತ್ತು ಈ ಥರ ಇತ್ತು ನೋಡ್ರಿ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವೀಡಿಯೋಸ್ ಎಲ್ಲ ಹೆಂಗೆ ಬರತ್ತಾವ ಅಂತೇಳಿ ಕಮೆಂಟ್ ಮಾಡಿರಿ ಮತ್ತು ಯಾವ ಥರ ವಿಡಿಯೋ ಬೇಕು ಅನ್ನೋದನ್ನು ನೀವು ಕಮೆಂಟ್ ಮಾಡಿರಿ. ನಿನ್ನೆ ಒಂದು ವಿಡಿಯೋದಲ್ಲಿ ನನಗೊಬ್ರು ಕಮೆಂಟ್ ಮಾಡಿದರು, ಹೇರ್ ಕಟ್ ಮನೆಯೊಳಗನ ಹೆಂಗೆ ಮಾಡ್ಬೋದು ತೋರಿಸ್ರಿ ಅಕ್ಕ ಅಂತೇಳಿ. ನಾನು ಆಲ್ರೆಡಿ ಒಂದು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ, ನೀವು ನೋಡಿರಿ. ನಾನು ರೀಸೆಂಟಾಗಿನ ಹೇರ್ ಕಟ್ ಮಾಡಿಸ್ಕೊಂಡು ಬಂದಿರೋದ್ರಿಂದ ನನಗೆ ಇವಾಗ ಹೇರ್ ಕಟ್ ಮಾಡಿಕೊಂಡು ತೋರ್ಸೋಕ್ಕಾಗತ್ತಿಲ್ಲ. ನೆಕ್ಸ್ಟ್ ಟೈಮ್ ನಾನು ಮನೆಯೊಳಗೆ ನಾನು ಹೇರ್ ಕಟ್ ಮಾಡ್ಕೋತೀನಲ್ಲ, ಆವಾಗ ನಿಮ್ಗೆ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಂತ. ಒಂದು ವಿಡಿಯೋದಲ್ಲಿ ಆಲ್ರೆಡಿ ನಾನೇ ಹೇರ್ ಕಟ್ ಮಾಡ್ಕೊಂಡಿದ್ದನ್ನು ಅಪ್ಲೋಡ್ ಮಾಡಿದ್ದೀನಿ. ನೀವು ಒಂದು ಸರಿ ಚೆಕ್ ಮಾಡಿರಿ, ಚಾನಲಲ್ಲಿ ಸಿಗ್ತತಿ. ಹಂಗೆ ಎಲ್ಲ ವೀಡಿಯೋಸನ್ನು ನೋಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಸಿಗ್ತೀನಂತ ನಾಳೆನ ಮತ್ತೊಂದು ಹೊಸ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.